ಭಾರತದ ಪ್ರಧಾನಿಯೊಬ್ಬರು ಪತ್ರಕರ್ತರ ಪ್ರಶ್ನೆಗಳಿಗೆ ಮೊದಲೇ ಸ್ಕ್ರಿಪ್ಟ್ ಮಾಡಿಕೊಡದ ನೇರಾನೇರ ಪ್ರಶ್ನೆಗಳಿಗೆ ಮುಕ್ತವಾಗಿ ಉತ್ತರಿಸಿದ ಕೊನೆಯ ಸಂದರ್ಶನ ನಡೆದು ಬುಧವಾರಕ್ಕೆ ಹತ್ತು ವರ್ಷಗಳು ಕಳೆದಿವೆ. ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ಹಾಗೂ ಪ್ರಜಾಪ್ರಭುತ್ವದ ತಾಯಿ ಅಂತಾನೆ ಬಣ್ಣಿಸಲ್ಪಡುವಂತಹ ಭಾರತದ ಪಾಲಿಗೆ ಇದೊಂದು ಮಹಾ ವಿಪರ್ಯಾಸದ ದಾಖಲೆ. ಪ್ರಜಾಪ್ರಭುತ್ವದ ಆಶಯಗಳಿಗೆ ತದ್ವಿರುದ್ಧವಾದ ಈ ಧೋರಣೆ ತನ್ನೊಳಗೆ ಅವಿತಿಟ್ಕೊಂಡಂತಹ ವಿಕೃತಿಗಳು ಅದೆಷ್ಟು. ದೇಶದ ಪ್ರಧಾನಿ ನೇರವಾಗಿ ಮುಕ್ತವಾಗಿರದೆ ಎಲ್ಲದಕ್ಕೂ ಸ್ಕ್ರಿಪ್ಟೆಡ್ ಸನ್ನಿವೇಶವನ್ನೇ ನೆಚ್ಚಿದ್ದು, ಕ್ಯಾಮ್ರಾದೆದುರು ನಟನೊಬ್ಬ ಕಾಣಿಸಿಕೊಳ್ಳುವಂತಹ ರೀತಿಯಲ್ಲಿ ಫ್ರೇಮ್ನೊಳಗೆ ಅಚ್ಚುಕಟ್ಟಾಗಿ ಕಾಣಿಸೋದ್ರಲ್ಲೇ ಒಂಬತ್ತುವರೆ ವರ್ಷಗಳನ್ನ ಕಳೆದ್ಬಿಟ್ಟಿದ್ದು, ಜನರೇ ಇಲ್ಲದಿದ್ರು ಕ್ಯಾಮ್ರಾಗಳ ಮುಂದೆ ಕೈ ಬೀಸ್ತಾ ಪೋಸ್ ಕೊಟ್ಟಿದ್ದು ಈ ದೇಶದ ಪಾಲಿಗೆ ಹಿಂದೆಂದೂ ಕೇಳಿರದ ಕಂಡಿರದಂಥ ದಾಖಲೆ. ಭಾರತದ ಪ್ರಧಾನಿಯೊಬ್ಬರ ಕಡೆಯ ಪತ್ರಿಕಾಗೋಷ್ಠಿ ನಡೆದದ್ದು ಹತ್ತು ವರ್ಷಗಳ ಹಿಂದೆ, ಅಂದ್ರೆ ಜನವರಿ ಮೂರರಂದು. ಅವತ್ತು ಹಾಜರಿದ್ದುದು ನೂರಕ್ಕೂ ಹೆಚ್ಚು ಪತ್ರಕರ್ತರು. ಅಲ್ಲಿ ಪ್ರಧಾನಿಗೆ ಎದುರಾಗಿದ್ದದ್ದು ಸ್ಕ್ರಿಪ್ಟೆಡ್ ಆಗಿರದಂಥ ಅರವತ್ತೆರಡಕ್ಕೂ ಹೆಚ್ಚು ಪ್ರಶ್ನೆಗಳು ಮತ್ತು ಅವೆಲ್ಲಕ್ಕೂ ಉತ್ತರಿಸಿದಂಥ ಆ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಕಳೆದ ಹತ್ತು ವರ್ಷಗಳಲ್ಲಿ ಎಲ್ಲೆಡೆ ಪ್ರಧಾನಿ ಮೋದಿ, ಪ್ರಧಾನಿ ಮೋದಿ, ಎಲ್ಲ ಕಡೆಗಳಲ್ಲೂ ಅವರೇ ಆವರಿಸಿದ್ದಾರೆ. ರಾಜಕೀಯದಲ್ಲಿ ಮಾತ್ರ ಅಲ್ಲ, ಶಾಲಾ ಕಾಲೇಜ್ಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಪೆಟ್ರೋಲ್ ಬಂಕ್ಗಳಲ್ಲಿ, ದೊಡ್ಡ ದೊಡ್ಡ ಹೈವೇಗಳಲ್ಲಿ, ಸಣ್ಣ ಸಣ್ಣ ಹಳ್ಳಿಗಳ ರಸ್ತೆಗಳಲ್ಲಿ, ರಸ್ತೆಗಳೇ ಇಲ್ಲದಿರುವಲ್ಲಿ, ಪೋಸ್ಟರ್ಗಳಲ್ಲಿ, ಟಿವಿ ಚಾನೆಲ್ಗಳಲ್ಲಿ, ಪತ್ರಿಕೆಗಳಲ್ಲಿ, ಮೊಬೈಲ್ಗಳಲ್ಲಿ, ವಾಟ್ಸ್ಆ್ಯಪ್ನಲ್ಲಿ, ಫೇಸ್ಬುಕ್ನಲ್ಲಿ, ಎಲ್ಲ ಕಡೆ, ಕೊನೆಗೆ ಮಂದಿರಗಳಲ್ಲೂ ಕೂಡ ಅವರೇ ಕಾಣ್ತಾರೆ. ಅಷ್ಟು ಸಾಕಾಗದು ಅಂತ ಈಗ ಅಲ್ಲಲ್ಲಿ ಅವರದೇ ಸೆಲ್ಫಿ ಪಾಯಿಂಟ್ ಕೂಡ ಹಾಕ್ಲಾಗ್ತಾ ಇದೆ. ಆದ್ರೆ ಪತ್ರಿಕಾಗೋಷ್ಠಿಯಲ್ಲಿ ಮಾತ್ರ ಅವರು ಕಾಣ್ಲೇ ಇಲ್ಲ. ಇದು ಒಂದೆರಡಲ್ಲ, ಹತ್ತು ವರ್ಷಗಳ ಕಾಲ ಅವರು ಕಾಣ್ಲಿಲ್ಲ. ಭಾರಿ ವಿಚಿತ್ರ ಅಲ್ಲ? ಪ್ರಧಾನಿ ಮೋದಿ ಈ ಹತ್ತು ವರ್ಷಗಳಲ್ಲಿ ದೇಶದಲ್ಲಿ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನ ಎದುರಿಸಲಿಲ್ಲ. ಒಂದ್ ಕಡೆ ಒಂದೇ ಒಂದು ಮುಕ್ತ ಪತ್ರಿಕಾಗೋಷ್ಠಿ ಮಾಡದಂಥ ದಾಖಲೆ, ಇನ್ನೊಂದ್ ಕಡೆ ಸಾಲು ಸಾಲು ಕೆಲಸಕ್ಕೆ ಬಾರದಂಥ ಸ್ಕ್ರಿಪ್ಟೆಡ್ ಸಂದರ್ಶನಗಳ ದಾಖಲೆ. ಆ ಸಂದರ್ಶನಗಳಾದ್ರೂ ಎಂಥೆಂಥವು? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿಯನ್ನ ಸಂದರ್ಶಿಸಿದಂಥ ನಟ ಅಕ್ಷಯ್ ಕುಮಾರ್ ಮಾವಿನ ಹಣ್ಣಿನ ಬಗ್ಗೆ ಮೋದಿಗೆ ಪ್ರಶ್ನೆಯನ್ನ ಕೇಳಿದ್ದು ಹೇಗೆ ನಗೆ ಪಾಟ್ಲಿಗೀಡಾಗಿತ್ತು ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಇನ್ನು ಟಿವಿ ಚಾನೆಲ್ಗಳ ಆಂಕರ್ಗಳು ಪ್ರಧಾನಿಗೆ ಸಂದರ್ಶನದಲ್ಲಿ ಕೇಳಿದಂಥ ಪ್ರಶ್ನೆಗಳು ಅಕ್ಷಯ್ ಕುಮಾರ್ ಕೇಳಿದಂಥ ಪ್ರಶ್ನೆಗಳಿಗಿಂತ ಬಾಲಿಶವಾಗಿದ್ವು. ಸುಳ್ಳು ಕಥೆಗಳನ್ನ ರಂಜನೀಯವಾಗಿ ಹೇಳುವವರ ಹಿಂಬಾಲಕರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಬ್ಬ ಪ್ರಧಾನಿಯ ಬಗ್ಗೆ ತೀರಾ ಹಗುರವಾಗಿ ಆಡ್ಕೊಳ್ತಾ ಒಂದು ವ್ಯವಸ್ಥಿತ ಅಪಪ್ರಚಾರ ಅಭಿಯಾನವನ್ನೇ ನಡೆಸಿದ್ರು. ಹಾಗೆ ಇಂಥವರ ಲೇವಡಿಗೆ ತುತ್ತಾದವರು ಮನಮೋಹನ್ ಸಿಂಗ್.
ಆದ್ರೆ ಯಾರನ್ನ ಇವರು ಮೌನ್ ಮೋಹನ್ ಅಂತ ಅಣಕಿಸಲಾಗ್ತಾ ಇತ್ತೋ ಆ ಮನಮೋಹನ್ ಸಿಂಗ್ ಅವರೇ ಅತ್ಯಂತ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರಿಸಿದವರು. ಅಂಥ ದಾಖಲೆ ಒಂದು ಕಡೆ ಆದ್ರೆ, ಮಾತಿನ ಮಲ್ಲ ಅಂತಾನೆ ಬಣ್ಣಿಸಲ್ಪಡುವ ಐವತ್ತಾರು ಇಂಚಿನ ಎದೆಯವರು ಪ್ರಶ್ನೆಗಳು ಅಂತ ಅಂದ್ರೆ ಭಯ ಬಿದ್ದು ಓಡ್ತಾ ಇರುವಂತಹ ದಾಖಲೆ ಇನ್ನೊಂದು ಕಡೆ. ಶ್ವೇತಭವನದಲ್ಲಿ ಮೋದಿ ಅನಿವಾರ್ಯವಾಗಿ ಪತ್ರಕರ್ತರ ಪ್ರಶ್ನೆಯನ್ನ ಎದುರಿಸಬೇಕಾಗಿ ಬಂದಂತಹ ಸಂದರ್ಭದ ಬಗ್ಗೆ ಬರೀತಾ ನ್ಯೂಯಾರ್ಕ್ ಟೈಮ್ಸ್ ಹೇಳಿರೋದು ಈ ರೀತಿ: ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಭಾಷಣ ಮಾಡೋದು ಅಂತಂದ್ರೆ ಇಷ್ಟಪಡುವ, ಮಾಸಿಕ ರೇಡಿಯೋ ಕಾರ್ಯಕ್ರಮದಲ್ಲಿ ಸಂದೇಶ ಕೊಡುವ ಮೋದಿ ಸ್ಕ್ರಿಪ್ಟ್ ಇಲ್ಲದೆ ಏನೇ ಮಾತನಾಡುವ ಸಂದರ್ಭವನ್ನ ಅದಕ್ಕೂ ಮೊದಲು ಎದುರಿಸಿದ್ದೇ ಇಲ್ಲ, ಬಹುಶಃ ಮುಂದೆಯೂ ಎದುರಿಸೋದಿಲ್ಲ. ಯಾಕಂದ್ರೆ ಅವರು ಪ್ರಶ್ನೆಗಳನ್ನೇ ಎದುರಿಸಲಾರ್ದವರು, ಪ್ರಶ್ನೆಗಳನ್ನೇ ಸಹಿಸಲಾರ್ದವರು, ಪ್ರಶ್ನಿಸುವವರನ್ನ ಕೂಡ ಸಹಿಸಲಾರರು. ದೇಶದ ಪ್ರಧಾನಿ ಪತ್ರಕರ್ತರ ಪ್ರಶ್ನೆಗಳನ್ನ ಪ್ರತಿ ವರ್ಷ ಎದುರಿಸುವಂತಹ ಕಾಲ ಒಮ್ಮೆ ಇತ್ತು. ಈಗ ಪ್ರಧಾನಿ ಪತ್ರಕರ್ತರಿಗೆ ಕೇವಲ ಬಂದು ದರ್ಶನ ಭಾಗ್ಯ ಕೊಡುವಂತಹ ಕಾಲ ಇದೆ. ಆಗ ನಿರ್ಭೀತವಾಗಿ ಪ್ರಶ್ನಿಸುವಂತಹ ಪತ್ರಕರ್ತರಿದ್ರು. ಈಗ ಅಂಥ ಪತ್ರಕರ್ತರ ಸಂಖ್ಯೆ ತೀರಾ ಇಲ್ಲವೇನೋ ಅನ್ನುವಷ್ಟು ಕಡಿಮೆ ಆಗಿದೆ. ಇದ್ದವರಿಗೂ ಅಷ್ಟೇ, ಮೋದಿವರೆಗೆ ಹೋಗಿ ಪ್ರಶ್ನೆ ಮಾಡೋದಕ್ಕೆ ಯಾರು ಬಿಡ್ತಾರೆ? ಈಗೇನಿದ್ರು ಮೋದಿ ಅವರು ಪತ್ರಕರ್ತರ ಕ್ಯಾಮ್ರಾ ಎದುರು ಕೈ ಬೀಸಿ ಹೊಗಳು ಭಟ್ಟ ಪತ್ರಕರ್ತರ ಜೊತೆ ಸೆಲ್ಫಿ ತೆಗೆದುಕೊಂಡು ಅವರನ್ನ ಪುನೀತರಾಗಿಸುವಂತಹ ಕಾಲ. ಜಿ ಟ್ವೆಂಟಿ ಅಂತ ಅಂತಾರಾಷ್ಟ್ರೀಯ ಶೃಂಗಸಭೆ ಭಾರತದ ಅಧ್ಯಕ್ಷತೆಯಲ್ಲೇ ರಾಜಧಾನಿಯಲ್ಲೇ ನಡೆದಾಗ್ಲೂ ಕೂಡ ಒಂದೇ ಒಂದು ಪತ್ರಿಕಾಗೋಷ್ಠಿ ಮಾಡಿದಂಥ ಮಹಾ ದಾಖಲೆ ಪ್ರಧಾನಿ ಮೋದಿ ಅವರದ್ದು. ಅದಕ್ಕಿಂತಲೂ ವಿಪರ್ಯಾಸ ಅಂತ ಅಂದ್ರೆ, ಶೃಂಗಸಭೆಯ ಕೊನೆಗೆ ಪ್ರಧಾನಿ ಬಂದು ಅಲ್ಲಿ ಸೇರಿದಂಥ ನೂರಾರು ಪತ್ರಕರ್ತರಿಗೆ ಕೇವಲ ಕೈ ಬೀಸಿ ಹೋಗಿದ್ದು. ಅಷ್ಟಕ್ಕೇನೆ ನಾವು ಪುನೀತರಾದವು ಅನ್ನುವಂತೆ ಅಲ್ಲಿನ ಪತ್ರಕರ್ತರು ವರ್ತಿಸಿದ್ದು. ಶೃಂಗಸಭೆಗೆ ಬಂದಿದ್ದಂಥ ಅಮೆರಿಕ ಅಧ್ಯಕ್ಷ ಅನಿವಾರ್ಯವಾಗಿ ಭಾರತದಿಂದ ಹೊರಟ ಮೇಲೆ ವಿಯೆಟ್ನಾಂಗೆ ಹೋಗಿ ಭಾರತದಲ್ಲಿ ಮಾನವ ಹಕ್ಕುಗಳ ಹಾಗೂ ಪತ್ರಿಕಾ ಸ್ವಾತಂತ್ರ್ಯದ ಬಗ್ಗೆ ಮೋದಿ ಅವರಲ್ಲಿ ಮಾತನಾಡಿದೆ ಅಂತ ಹೇಳಬೇಕಾಯ್ತು. ಯಾಕಂದ್ರೆ ಅವರಿಗೆ ಅಲ್ಲಿ ಪತ್ರಿಕಾಗೋಷ್ಠಿ ಮಾಡುವಂಥ ಅವಕಾಶವನ್ನೇ ಕೊಡ್ಲಿಲ್ಲ. ಇಲ್ಲಿಗ ಪತ್ರಿಕಾಗೋಷ್ಠಿ ಮೇಲೆ ಮಾತ್ರ ಅಲ್ಲ, ಪ್ರಶ್ನೆಗಳ ಮೇಲೇನೆ ನಿರ್ಬಂಧ ಹಾಕಲಾಗಿದೆ. ಪ್ರಶ್ನೆ ಕೇಳುವ ಶಶಿಕಾಂತ್ ವಾರಿಶ್ ಅಂತ ಪತ್ರಕರ್ತರನ್ನ ಸ್ಕಾರ್ಪಿಯೋ ಅಡಿಗೆ ಹಾಕಿ ಮುಗಿಸ್ಬಿಡ್ಲಾಗತ್ತೆ. ಮೋದಿಯ ಪಕ್ಷ ಬಿಜೆಪಿ ಆಡಳಿತದಲ್ಲಿರುವಂತಹ ಉತ್ತರ ಪ್ರದೇಶದಲ್ಲಿ ಪ್ರಶ್ನೆ ಕೇಳುವಂತಹ ವರದಿಗಾರರ ಮೇಲೆ ಕೇಸುಗಳ ಮೇಲೆ ಕೇಸ್ ಬೀಳುತ್ತೆ. ನ್ಯೂಸ್ ಕ್ಲಿಕ್ನಂತಹ ಮಾಧ್ಯಮ ಸಂಸ್ಥೆ ಸಂಪಾದಕರ ಮೇಲೆ ಭಯೋತ್ಪಾದಕರ ವಿರುದ್ಧ ಹಾಕುವಂತಹ U A P A case ದಾಖಲಾಗುತ್ತೆ. ಗೌರಿ ಲಂಕೇಶ್ ಹತ್ಯೆಯು ಸೇರಿದಂತೆ ಹಲವಾರು ಪತ್ರಕರ್ತರ ಹತ್ಯೆ ಇತ್ತೀಚಿನ ಕೆಲವೇ ವರ್ಷಗಳಲ್ಲಿ ನಡೆದಿದೆ. ತ್ರಿಪುರಾದಲ್ಲಿ ಪೊಲೀಸ್ ಅಧಿಕಾರಿಯ ಗುಂಡಿಗೆ ಪತ್ರಕರ್ತ ಸುದೀಪ್ ದತ್ತ ಭೌಮಿಕ್ ಬಲಿಯಾದರು. ಅದಕ್ಕೂ ಎರಡೇ ತಿಂಗಳ ಮೊದಲು ಅಲ್ಲಿ ಶಂತನು ಭೌಮಿಕ್ ಅನ್ನುವಂಥ ಪತ್ರಕರ್ತನ ಕೊಲೆಯಾಗಿತ್ತು. ವಾಹನ ಹರಿಸಿ ಬಿಹಾರದಲ್ಲಿ ನವೀನ್ ಸಿಂಗ್ ಮತ್ತು ವಿಜಯ್ ಸಿಂಗ್ ಅನ್ನುವಂಥ ಪತ್ರಕರ್ತರನ್ನ ಕೊಲ್ಲಲಾಯಿತು. ಮಧ್ಯಪ್ರದೇಶದಲ್ಲಿ ಸಂದೀಪ್ ಶರ್ಮಾ ಬಲಿಯಾದರು.
ನಿಜವಾದ ಪತ್ರಕರ್ತರನ್ನ ಗುಂಡಿಕ್ಕಿ ಕೊಲ್ಲೋದು, ಕಾರ್ ಹರಿಸಿ ಸಾಯಿಸೋದು ಸಾಮಾನ್ಯ ಆಗಿರುವಂತಹ ದಿನಗಳಿವು. ಪ್ರಶ್ನೆ ಕೇಳುವ, ವಸ್ತುನಿಷ್ಠ ವರದಿಗಾರಿಕೆಯಲ್ಲಿ ತೊಡಗಿರುವಂತಹ ಪತ್ರಕರ್ತರು ದೇಶಾದ್ಯಂತ ಅಪಾಯದಲ್ಲಿದ್ದಾರೆ. ವಿಶ್ವಸಂಸ್ಥೆಯಲ್ಲಿಯೂ ಧ್ವನಿಸುವ ಮಟ್ಟಕ್ಕೆ ದೇಶದ ಪತ್ರಕರ್ತರ ಎದುರು ಕರಾಳ ವಾತಾವರಣ ಇದೆ. ತಮ್ಮ ಕರ್ತವ್ಯದಲ್ಲಿ ಪ್ರಾಮಾಣಿಕರಾಗಿರುವಂತಹ ಪತ್ರಕರ್ತರು ಒಂದೋ ಕೊಲೆಯಾಗ್ತಿದ್ದಾರೆ, ಇಲ್ಲವೇ ಹಲ್ಲೆ, ಬೆದರಿಕೆ, ಕೇಸು, ಜೈಲು ಇಂಥವನ್ನ ಎದುರಿಸಬೇಕಾದಂತಹ ಸ್ಥಿತಿ ಇದೆ. ಪ್ರಭುತ್ವವನ್ನ ಹಗಲು ರಾತ್ರಿ ಹೊಗಳುವ, ಎಲ್ಲದಕ್ಕೂ ವಿಪಕ್ಷವನ್ನೇ ಪ್ರಶ್ನಿಸುವಂತಹ ಮಡಿಲ ಮೀಡಿಯಾ ದೇಶದ ಬಹುಪಾಲು ಮಾಧ್ಯಮವನ್ನ ಆಕ್ರಮಿಸಿರುವಂತಹ ಸಂದರ್ಭ ಇವತ್ತಿನದು. ಭಟ್ಟಂಗಿ ಪತ್ರಕರ್ತರನ್ನ ಮಾತ್ರ ಪಕ್ಕದಲ್ಲಿ ನಿಲ್ಲಿಸಿಕೊಂಡು ಸೆಲ್ಫಿ ತೆಗೆದುಕೊಳ್ಳುವವರ ಆಡಳಿತದಲ್ಲಿ ಇದಕ್ಕಿಂತ ಇನ್ನೇನ್ ನಿರೀಕ್ಷೆ ಮಾಡೋಕ್ ಸಾಧ್ಯ ಇದೆ? ದೇಶ ಪತ್ರಿಕಾ ಸ್ವಾತಂತ್ರ್ಯ ಸೂಚಕದಲ್ಲಿ ಪಾತಾಳ ಸೇರಿದೆ ಇನ್ನೇನಾಗತ್ತೆ? ಸ್ಥಿತಿ ಎಲ್ಲಿಗೆ ಬಂದು ಮುಟ್ಟಿದೆ ಅಂತಂದ್ರೆ, ಪ್ರಜಾಪ್ರಭುತ್ವವನ್ನ ಕಾಯಬೇಕಾಗಿದ್ದಂಥ ಸಂಸತ್ತಿನಲ್ಲೇ ಪ್ರಶ್ನೆಗಳನ್ನ ಇಲ್ಲವಾಗಿಸಲಾಗಿದೆ. ಪ್ರಶ್ನಿಸುವ ಸಂಸದರನ್ನ, ಪ್ರತಿಭಟಿಸುವವರನ್ನ ಅಷ್ಟೇ ಅಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಅಮಾನತುಗೊಳಿಸಿ ಪ್ರಜಾಪ್ರಭುತ್ವದ ಸೌಧದೊಳಗೆ ವಿಪಕ್ಷಗಳೇ ಇಲ್ಲದಂತೆ ಮಾಡಲಾಗ್ತಾ ಇದೆ. ಬೀದಿಗಳಲ್ಲಿಯೂ ಪ್ರತಿಭಟನೆ, ಪ್ರದರ್ಶನ, ಧರಣಿಗಳನ್ನ ಇಲ್ಲವಾಗಿಸಲಾಗಿದೆ. ಪತ್ರಕರ್ತರಂತೂ ಮೊದಲೇ ಪ್ರಶ್ನೆ ಕೇಳೋದನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ಪ್ರಶ್ನೆಗಳಿಲ್ಲದ, ಪ್ರದರ್ಶನಗಳಿಲ್ಲದ, ಪ್ರತಿಭಟನೆಗಳಿಲ್ಲದ ವಿಚಿತ್ರ ವಿನೂತನ ಪ್ರಜಾಪ್ರಭುತ್ವ ನಮ್ಮದಾಗಿದೆ. ಕಳೆದ ಹತ್ತು ವರ್ಷಗಳಿಂದ ಮಡಿಲ ಮೀಡಿಯಾದ ಅರಚಾಡುವಂತಹ ಆಂಕರ್ಗಳು ಪ್ರಧಾನಿಯ ಸೇವೆಯಲ್ಲಿದ್ದು ಪತ್ರಿಕೋದ್ಯಮವನ್ನ ಕೊಚ್ಚೆಗೆ ತಳ್ಳಿದ್ದಾರೆ. ಈಗ ಮಾಧ್ಯಮಗಳ ಮಾತೇನಿದ್ರು ಮೋದಿಗಾಗಿ ಮಾತ್ರ. ಒಬ್ಬ ಸಾಮಾಜಿಕ ಕಾರ್ಯಕರ್ತ ಅಥವಾ ಪತ್ರಕರ್ತನಿಗೆ ವಿದೇಶಗಳಲ್ಲಿ ಪ್ರತಿಷ್ಠಿತ ಗೌರವ ಸಿಕ್ಕರೆ ಅದನ್ನ ಭಾರತ ವಿರೋಧಿ ಪಿತೂರಿ ಅಂತ ಬಣ್ಣಿಸಲಾಗುತ್ತೆ. ರವೀಶ್ ಕುಮಾರ್ಗೆ ಪ್ರತಿಷ್ಠಿತ ಮ್ಯಾಗ್ಸೆಸೆ ಪ್ರಶಸ್ತಿ ಬಂದಾಗ, ಹುತಾತ್ಮ ದಾನಿಶ್ ಸಿದ್ದಿಕಿ ಸಹಿತ ನಾಲ್ಕು ಪತ್ರಕರ್ತರಿಗೆ ಪ್ರತಿಷ್ಠಿತ ಪುಲಿಟ್ಜರ್ ಪ್ರಶಸ್ತಿ ಬಂದಾಗ ಪ್ರಧಾನಿ ಮೋದಿ ಅವರನ್ನ ಅಭಿನಂದಿಸಲೇ ಇಲ್ಲ. ಇಲ್ಲಿಗ ಸರ್ಕಾರವನ್ನ ಹೇಗೂ ಮಡಿಲ ಮಾಧ್ಯಮಗಳು ಪ್ರಶ್ನೆ ಅಂತೂ ಮಾಡಲ್ಲ, ಆದ್ರೆ ಪ್ರಶ್ನಿಸುವವರನ್ನ ಗುರಿಯಾಗಿಸಲು ಅವು ಖಂಡಿತವಾಗಿಯೂ ಸರ್ಕಾರದೊಂದಿಗೆ ಜೊತೆಯಾಗತ್ವೆ. ಅವರನ್ನ ದೇಶದ್ರೋಹಿಗಳು ಅಥವಾ ಭಯೋತ್ಪಾದಕರು ಅಂತ ಕರೆಯೋದ್ರಲ್ಲಿ ಮಡಿಲ ಮಾಧ್ಯಮಗಳೇ ಮುಂದೆ ಬರುತ್ತವೆ. ಆದ್ರೆ ತಮಾಷೆ ಅಂದ್ರೆ, ಕಳೆದ ಹತ್ತು ವರ್ಷಗಳಲ್ಲಿ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನ ಎದುರಿಸಿರದಂಥ ಮೋದಿಗೂ ಕೂಡ ಈ ಗೋಧಿ ಮೀಡಿಯಾಗಳ ಬಗ್ಗೆ ಅತ್ಯಂತ ತಾತ್ಸಾರ. ಆದ್ರೆ ಭಕ್ತ ಗೋಧಿ ಮೀಡಿಯಾಗಳಿಗೆ ಮಾತ್ರ ಅದು ಅರ್ಥ ಆಗ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳುವಂಥ ಮಟ್ಟದ ವಿವೇಚನೆಯೂ ಕೂಡ ಅವುಗಳಿಗಿಲ್ಲ. ಯಾವತ್ತಿನಿಂದ ಈ ದೇಶದ ಪ್ರಧಾನಿಯೊಬ್ರು ಪತ್ರಕರ್ತರ ನೇರ ಪ್ರಶ್ನೆಗಳಿಗೆ ಉತ್ತರಿಸೋದ್ರಿಂದ ವಿಮುಖರಾದ್ರು ಮತ್ತದನ್ನ ಪತ್ರಕರ್ತರು ಬಹಳ ವಿನಮ್ರ ಭಾವದಿಂದ ಒಪ್ಕೊಂಡ್ಬಿಟ್ರು, ಅವತ್ತಿನಿಂದಲೇ ಈ ದೇಶದಲ್ಲಿ ಪತ್ರಿಕೋದ್ಯಮದ ಅಂತ್ಯ ಕೂಡ ಆರಂಭವಾಗೋಯ್ತು. ಪ್ರಶ್ನೆಗಳೇ ಇಲ್ಲದ ಮೇಲೆ ಎಲ್ಲಿಯ ಪತ್ರಿಕೋದ್ಯಮ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮ್ಮನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.